ಸೀರೆ ತಮ್ಮ ಸೀರೆ ಕೊಡೋಣ. ಇಲ್ಲಿ ಸ್ವೀಟ್ ಕೊಟ್ಟಾರ, ಸ್ವೀಟ್ ಕೊಟ್ಟಾರ, ಸ್ವೀಟ್ ಕೊಟ್ಟಾರ, ನಂಗೆ ಸ್ವೀಟ್ ಕೊಟ್ಟಾರು. ಹೋದ್ರಾ? ಹಾಂ, ಇಲ್ಲಿ ಬೇರೆ ಬಂತನಾ?
ಆಯ್ತು,
ಹತ್ರಕ್ಕೆ ಬಲ್ಲಿ ತಂಗಿ, ಏನು ಬೇಡ್ಕೊಂಡಿದ್ದೆ ಹಂಗೆ ಕರೆಕ್ಟಾಗಿ?
ನಾವು ಅಡ್ಮಿಟ್ ಮಾಡಿದ್ದು ತುಮಕೂರಲ್ಲಿ ನರಸಿಂಹಯ್ಯ ಆಸ್ಪತ್ರೆಗೆ.
ಬಿಡ್ತದ ಬಿಡೋಣ.
ಹ್ಞೂ
ನಮ್ಮ ಪಾಪಗೆ ಹುಷಾರಿಲ್ಲ, ಉಳ್ಕೊಳೋದೇ ಇಲ್ಲ ಅಂತ ಅಂತ ಎದುರಿಸಿರು.
ಹ್ಞೂ
ನಾನು ನನ್ನ ಮಗಳು ಯೂಟ್ಯೂಬಲ್ಲಿ ನೋಡಿ ರಾತ್ರಿನೇ ಬೇಡ್ಕೊಂಡು ಬೆಳಕರೆ ಹೊತ್ತಿಗೆ ಡಿಸ್ಚಾರ್ಜ್ ಮಾಡಿ ಡಿಸ್ಚಾರ್ಜ್ ಮಾಡಿರು.
ಹ್ಞೂ ಏನಾಗಿತ್ತಂತೆ ಪಾಪ?
ಕಫ ಕಟ್ಟೈತೆ, ಜ್ವರ ಇನ್ಫೆಕ್ಷನ್ ಐತೆ, ಜಾಸ್ತಿ ಆಗೈತೆ, ಆಸ್ಮಕ್ಕೆ ಅಲ್ಲಿಗೆ ಅಲ್ಲಿಗೆ ಕರ್ಕೊಂಡೋಗ್ರಿ ಅಂದ್ರೆ ನಾವು ಆಸ್ಪತ್ರೆಯಲ್ಲಿ ತಾಯಿ ಬೇಡ್ಕೊಂಡು
ಕಫ ಕಟ್ಟು ಉಳಿಯಂಗೆ ಇಲ್ಲ ಅಂತ ಹೇಳಿರು.
ಹ್ಞೂ
ಬೆಳಕರೆ ಹೊತ್ತಿಗೆ ಪಾಪ ಸರಿ ಹೋದ. ಪ್ಲಾಸ್ಟಿಕ್ ಕಪ್ಪಲ್ಲಿ ಹಾಲು ತಂದು ನಾವು ಏನು ತಗೊಂಡೋಗಿರ್ಲಿಲ್ಲ, ಅದರಲ್ಲೇ ಕುಡ್ದು ಹಾಲು ಕುಡಿಲಿಲ್ಲ ಅಂದ್ರೆ ಎಮರ್ಜೆನ್ಸಿಗೆ ಹಾಕ್ಬೇಕಾಗುತ್ತೆ ಅಂದ್ರು. ಆ ಪ್ಲಾಸ್ಟಿಕ್ ಕಪ್ಪಲ್ಲಿ ಹಾಲು ಕುಡ್ದು ಸರಿ ಹೋದ. ಅದಕ್ಕೆ ನಾವು ಇವತ್ತು ಅಕ್ಕಿ ತಂದು ಒಪ್ಸಿ ಇನ್ನೂ ಕೆಮ್ತಾನೆ, ಆದರೂ ಡಿಸ್ಚಾರ್ಜ್ ಒಂದೇ ರಾತ್ರಿಗೆ ತಾಯಿ ಬೇಡ್ಕೊಂಡ್ಮೇಲೆ ಆಯ್ತು.
ಹ್ಞೂ
ಅದಕ್ಕೆ ತಾಯಿಗೆ ಇವತ್ತು ಅಕ್ಕಿ ಕೊಟ್ಟು ಪೂಜೆ ಮಾಡಿಸ್ಕೊಂಡು ಒಪ್ಸು ಹೋಗೋಣ ಅಂತ ಬಂದ್ವಿ.
ಗಲಾಟೆ ಮಾಡೋ ಬದಲು ಈ ಮಗು ಆಶೀರ್ವಾದ ಮಾಡಿ ನೀವೆಲ್ಲ ಸರಿ, ಮಗು ಚೆನ್ನಾಗಿರ್ಲಿ ಅಂತ. ಗಲಾಟೆ ಮಾಡೋ ಬದಲು ಈ ಮಗು ಆಶೀರ್ವಾದ ಮಾಡಿ. ತಂಗಿ ಒಳ ಅವಶ್ಯಕತೆ ಇಲ್ಲ, ನಾನು ನೋಡ್ತೀನಿ ಮಗುನ. ಇದನ್ನ ನೀನು ವಾರದಲ್ಲಿ ಹುಡ್ಕೋ, ಇದನ್ನ ತವ್ರ ಮನೆ, ನಿಮ್ಮ ನಂಬಿಕೆ ನಿಜವಾಗ್ಲಿ ಅಬೋಸ್ ಹುಡ್ಕೊಳ್ಳಿ, ಅಲ್ಲಿ ಮಾತಾಡ್ತೀನಿ ಪಾಪನ ನಾನು. ಇನ್ನು ಇನ್ನೊಬ್ರು ಯಾರೋ ಸ್ಪೀಡ್ ತಮ್ಮಂದ್ರಂತೆ ನನಗೆ ಹುಷಾರಿಲ್ಲ ಅಂತ ಹೇಳಿ ಅವ್ರನ್ನ ಅಲ್ಲಿ ಮಾಡೋಣ. ಪ್ರಸಾದ ಕೊಡ್ತೀನಿ, ಲೇಟ್ ಆಗುತ್ತೆ, ದಯವಿಟ್ಟು ಕ್ಯೂ ಅಲ್ಲಿ ಬರ್ರಿ. ಅಲ್ಲೂ ಗಲಾಟೆ ಮಾಡಿದ್ರೆ ನಾನು ಮನೆ ಹೋಗ್ತೀನಿ. ಯಾಕೆ ನಾವು ಈ ಬ್ಯಾಡ್ ಮೆಸೇಜ್ ಕೇಳೋಕ್ಕಿಂತ ನಿಮ್ಗೆ ಸುಸ್ತಾಗ್ಬಿಡುತ್ತೆ. ನೀವು ಆಡ ಅವತಲ್ಲ ಕೇಳಿ ನಗು ಬರುತ್ತೆ ನಮಗೆಲ್ಲ ಅಲ್ವಾ? ನೀವೇನು ಸಾಧನೆ ಮಾಡ್ತೀರ ಅಂತ ಬಂದು ಗಲಾಟೆ ಮಾಡ್ತೀರಾ ಗೊತ್ತಾಗೋದಿಲ್ಲ. ಜನಗಳು ತುಂಬಾ ಜನ ಬರ್ತಾರೆ, ದಿನಕ್ಕೂ ಒಬ್ಬರಾರ ಬರ್ತಾರಣ. ಮೊನ್ನೆ ಒಬ್ರು ಯಾರೋ ಪಟ್ನಿಗೆರೆ ಇಲ್ಲ ಅಣ್ಣ, ನಾವು ಮೂರುವರೆ ಕಿಲೋಮೀಟರ್ ಅವ್ನು ಲೇಟ್ ಆಗುತ್ತೆ ಅಂತಾನೆ.
ನಾನು ಸ್ವಾಮೀಜಿ ಯೂಟ್ಯೂಬಲ್ಲಿ ನೋಡೇ ಬೇಡ್ಕೊಂಡಿದ್ದು.
ಏನು ಮಾಡೋದು? ಹಾಂ ಹಾಂ
ನನಗೆ ಮನೆ ಇರಲಿಲ್ಲ, ನಾವು ಬಾಡಿಗೆ ಮನೆಗಿದ್ವಿ.
ಹ್ಞೂ
ಯಾವಾಗಲೂ ಅವ್ರು ಖಾಲಿ ಮಾಡಿ ಖಾಲಿ ಮಾಡ್ರಿ ಅನ್ನೋರು.
ಹ್ಞೂ ಹ್ಞೂ
ಯೂಟ್ಯೂಬಲ್ಲಿ ನೋಡ್ಬಿಟ್ಟೆ. ನೋಡಿ ಅದೇ ತಕ್ಷಣ ಮಧ್ಯಾಹ್ನ ಕೈ ದೇವ್ರಿಗೆ ಹೋಗಿ ಹಂಗೆ ಕೈ ಮುಗ್ದೆ. ದೇವಸ್ಥಾನದಾಗ ಒಂದು ರೂಪಾಯಿ ಇಟ್ಟು ನಾನು ನಿನಗೆ ಒಂದು ಚೀಲ ಅಕ್ಕಿ ಕೊಡ್ತೀನಿ, ನಾನು ಮನೆ ಕಟ್ಟಿದ್ದೀನಿ.
ಹ್ಞೂ
ಒಂದು ವರ್ಷದೊಳಗೆ ನಾನು ಮನೆ ಕಟ್ಟಿದ್ದೀನಿ. ಹೋದ ವರ್ಷ ನವಂಬರ್ದಾಗ ಬೇಡ್ಕೊಂಡಿದ್ದೆ, ಈ ವರ್ಷ ನವಂಬರ್ ನವಂಬರ್ಗೆ ಬಂದ್ರೆ ಅಲ್ಲೇ ಗೃಹಪ್ರವೇಶ ಮಾಡಿದಾಯ್ತು.
ಯಾವ ಊರಿಗೆ?
ನಾವು ಮಲೆನಾಡಿ, ಹೊಳಲ್ಕೆರೆ ತಾಲೂಕು,
ಓ ತಂಗಿ, ಹಾಂ ಗೊತ್ತು ಗೊತ್ತು ನನಗೆ.
ಚಿತ್ರದುರ್ಗ ಜಿಲ್ಲೆ.
ಮೊನ್ನೆ ಇದಕ್ಕೆ ಬಂದಿದ್ದು ನಾನು ದೊಡ್ಡ ರಂಗಸ್ವಾಮಿ ದೇವಸ್ಥಾನಕ್ಕೆ ಲೋಕದಾಳ. ಒಂದ್ಸರಿ ಕ್ಲಾಸ್ ಹಾಕ್ಬಿಡಪ್ಪ ತಂಗಿ. ಮನೆ ಮತ್ತೆ ಗುರು ಪ್ರವೇಶಕ್ಕೆ ಮಾಡಿದ್ಯಾ, ಊಟಕ್ಕೆ ಕರ್ದಿಲ್ಲ ನನ್ನ ಐದು ನಿನ್ಗೆ.
ಮಗಕ್ಕೆ ಸ್ವಲ್ಪ ಕಾಲು ಫ್ರ್ಯಾಕ್ಚರ್ ಆಗಿತ್ತು. ನನಗೆ ತಲೆಗೆ ತಗಲಿ ಕೋಮಾದಾಗ ಹೋಗ್ಬಿಟ್ಟಿತ್ತು ಸರ್ ಮೂರು ದಿನ.
ಹ್ಞೂ
ಮತ್ತು ಇಲ್ಲಿ ಅಮ್ಮಗ ಮುಡುಪು ಕಟ್ಟಿಟ್ಟು ಇಲ್ಲಿ ಬಂದು ಚೆನ್ನಾಗಾದ್ರೆ ಮಡಿಲಕ್ಕೆ ಕೊಟ್ಟು ಇಬ್ಬರಿಗೆ ಸೀರೆ ಕುಬ್ಸ ಮಾಡ್ತೀನಿ ನಮ್ಮಂದು.
ಹ್ಞೂ ಚೆನ್ನಾಗಿದ್ದೀರಿ ಇಬ್ಬರು.
ಹ್ಞೂ, ಚೆನ್ನಾಗಿ.
ಇನ್ನು ಯಾರು ಇನ್ನೊಬ್ರು ಯಾರಿಗೆ?
ನನ್ನ ಮಗ ಸ್ವಾಮಿ ಸ್ವಲ್ಪ ಕಾಲು ಫ್ರ್ಯಾಕ್ಚರ್ ಆಗಿತ್ತು.
ಈ ಈಗ ನೀವು ಯಾರು ಬಂದಿರಾ?
ನನ್ನ ಮಗ, ನಮ್ಮ ಅಕ್ಕ ತಂಗಿ ನಾ ಐದು ಜನ ಬಂದಿದ್ವಿ.
ಅವ್ರು ಬೇಡ, ಅಮ್ಮನವರು, ಅಕ್ಕನ ಅಕ್ಕ, ಅಕ್ಕಗೊಂದು ಮಗಳಿಗೊಂದು ಸ್ವೀಟ್ ನಮಗೆ, ಸೀರೆ ನಿಮಗೆ.
ನಮ್ಮ ಅಕ್ಕ. ಆರಾಮಿಲ್ಲ ನೋಡಿ ಸರ.
ಬರ್ತೀನಿ. ನೀವು ನೀವೇ ತಲೆಕೆಟ್ಟರು ಅಲ್ಲ, ನಾವು ಕರ್ಸಿ ಹೇಳ್ತೇವೆ ನೋಡಿ, ಇಲ್ಲೇ ಹೇಳ್ತಾವ್ರೆ ಬೇಡ್ಕೊಂಡು ಏನಾಗುತ್ತೆ ಅಂತ.
ಒಂದ್ ನಿಮಿಷ ಅಲ್ಲಿ ಪ್ರಸಾದಕ್ಕೆ ಬರ್ರಿ.
ನೀವು ತಲೆಕೆಟ್ಟರಂಗೆ ಆಡ್ತೀರಾ ಅಲ್ಲ. ನಾವು ನಾವು ಕರ್ಸಿ ಹೇಳ್ತಾರೆ, ತಡ್ರಿ ತಾಳ್ಮಿಂದ ಇರಿ ಅಲ್ವಾ? ಹುಷಾರಾಯ್ತೆ ಮುಗಿಗೆ.